ದಾವಣಗೆರೆ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ. ಅದಕ್ಕೂ ಮುಂಚೆ Chitradurga ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. ಇಲ್ಲಿ ಮೊದಲು ಸಂಸದರಾಗಿದ್ದು ಕೊಂಡಜ್ಜಿ ಬಸಪ್ಪನವರು. ಇವರು ದಾವಣಗೆರೆ ಜಿಲ್ಲೆಯ ಕೊಂಡಜ್ಜಿ ಗ್ರಾಮದವರು. ಹುಟ್ಟಿದ್ದು ಹನ್ನೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ಹದಿನೈದರಲ್ಲಿ. ತಂದೆ ಲಿಂಗಪ್ಪ. ಎರಡು ಬಾರಿ ದಾವಣಗೆರೆಯ ಶಾಸಕರಾಗಿದ್ದ ಇವರು ನಂತರ Chitradurga ಲೋಕಸಭೆಗೆ ಸ್ಪರ್ಧಿಸಿ ಸಂಸದರಾಗ್ತಾರೆ. ನಂತರ Chitradurga ದಿಂದ ಬೇರ್ಪಟ್ಟು ಪ್ರತ್ಯೇಕ ದಾವಣಗೆರೆ ಕ್ಷೇತ್ರ ರಚನೆಯಾದ ಮೇಲೆ ಅಲ್ಲಿಂದ ಕೂಡ ಸ್ಪರ್ಧಿಸಿ ಗೆದ್ದು ದಾವಣಗೆರೆ ಕ್ಷೇತ್ರದ ಮೊದಲ ಸಂಸದರು ಅನ್ನಿಸ್ಕೊಳ್ತಾರೆ. ಟಿ ವಿ ಚಂದ್ರಶೇಖರಪ್ಪ ಇವರು ಶಿವಮೊಗ್ಗದ ನಲ್ಕುದುರೆಯವರು. ಹುಟ್ಟಿದ್ದು ಏಪ್ರಿಲ್ ಎರಡು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ. ತಂದೆ ಟಿ ಎನ್ ವೀರಬಸಪ್ಪ. ಶಿವಮೊಗ್ಗ ಕ್ಷೇತ್ರದಿಂದ ಮೂರು ಬಾರಿ ಸಂಸದರಾಗಿದ್ದ ಇವರು ನಂತರ ಒಂದು ಬಾರಿ ದಾವಣಗೆರೆ ಕ್ಷೇತ್ರದಿಂದಲೂ ಗೆದ್ದಿದ್ದಾರೆ. ಚೆನ್ನಯ್ಯ ಒಡೆಯರ್ ಇವರು ಚನ್ನಗಿರಿ ತಾಲೂಕಿನ ಬಿಳಿಚೋಡು ಗ್ರಾಮದವರು. ಹುಟ್ಟಿದ್ದು ಹದಿನೈದು ಜೂನ್ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ. ತಂದೆ ಸಿದ್ದಯ್ಯ ಒಡೆಯರ್. ಇವರು Congress ಪಕ್ಷದಿಂದ ಸ್ಪರ್ಧಿಸಿ ಸತತ ಮೂರು ಬಾರಿ ಗೆದ್ದಿದ್ದಾರೆ. ಜಿ ಮಲ್ಲಿಕಾರ್ಜುನಪ್ಪ ಇವರು ಹುಟ್ಟಿದ್ದು Chitradurga ಜಿಲ್ಲೆಯ ಭೀಮಸಮುದ್ರದಲ್ಲಿ ಇಪ್ಪತ್ತೇಳು ಜೂನ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ತಂದೆ ಈಶ್ವರಪ್ಪ ಪಟೇಲ್. BJP ಪಕ್ಷದಿಂದ ಸ್ಪರ್ಧಿಸಿ ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. shamanurshivashankarappa ಇವರು ದಾವಣಗೆರೆ ಜಿಲ್ಲೆಯವರು. ಹುಟ್ಟಿದ್ದು ಹದಿನಾರು ಜೂನ್ ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ತಂದೆ ಕಲ್ಲಪ್ಪ. ಆರು ಬಾರಿ ದಾವಣಗೆರೆ ಶಾಸಕರಾಗಿ, ತೋಟಗಾರಿಕೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಾಗಿ ಹಾಗೂ ಒಂದು ಬಾರಿ ದಾವಣಗೆರೆಯ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಈಗಲೂ ತಮ್ಮ ತೊಂಬತ್ಮೂರನೇ ವಯಸ್ಸಿನಲ್ಲಿ ದಾವಣಗೆರೆಯ ಹಾಲಿ ಶಾಸಕರಾಗಿದ್ದಾರೆ. ಜಿಎಂ ಸಿದ್ದೇಶ್ವರ್ ಇವರು Chitradurga ಜಿಲ್ಲೆಯ ಭೀಮಸಮುದ್ರದವರು. ಹುಟ್ಟಿದ್ದು ಐದು ಜುಲೈ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ತಂದೆ ಮಾಜಿ ಸಂಸದರಾಗಿದ್ದ ಜಿ ಮಲ್ಲಿಕಾರ್ಜುನಪ್ಪನವರು. ಎರಡ್ ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿ ದಾವಣಗೆರೆಯ ಸಂಸದರಾದ ಇವರು ಸತತ ನಾಲ್ಕು ಬಾರಿ ಗೆಲ್ಲುತ್ತಾ ಬಂದಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ನಾಗರಿಕ ವಿಮಾನಯಾನ ಹಾಗೂ ಬೃಹತ್ ಕೈಗಾರಿಕಾ ಇಲಾಖೆಯ ರಾಜ್ಯ ಮಂತ್ರಿ ಕೂಡ ಆಗಿದ್ದರು. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಅವರ ಬದಲು ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಪಕ್ಷದಿಂದ ಪ್ರಭಾ ಮಲ್ಲಿಕಾರ್ಜುನ್ ರವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ ಹನ್ನೆರಡು ಚುನಾವಣೆಗಳಲ್ಲಿ ಆರು ಬಾರಿ Congress ಹಾಗೂ ಆರು ಬಾರಿ BJP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು ಜಿಎಂ ಸಿದ್ದೇಶ್ವರ್ ಅವರು. ಒಟ್ಟು ನಾಲ್ಕು ಬಾರಿ ಗೆದ್ದಿದ್ದಾರೆ.